ಅಲ್ಲಿ ಮಳೆ ಸ್ಟಾರ್ಟ್ ಆಯಿತು. ಬಿಸಿಲುಗಾಲದಾಗ ಕನಿಷ್ಠ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ 50 ಲಕ್ಷ ರೂಪಾಯಿ ಕುಡಿಯೋ ನೀರಿನ ಅಮೌಂಟ್ ಇಡ್ತಿದ್ರಿ. ಮೊನ್ನೆ ನಾವೆಲ್ಲ ಅಂದ್ರೆ ಬಿಸಿಲು ಸ್ಟಾರ್ಟ್ ಆದಾಗ ಮಾರ್ಚ್ ಏಪ್ರಿಲ್ದಾಗ ಗೌರ್ಮೆಂಟ್ದಿಂದ ಅಂದ್ರೆ 5 ಲಕ್ಷ ರೂಪಾಯಿ ದುಡ್ಡು ಹಿಡಿದಿಲ್ರಿ. ಅಂದ್ರೆ ಎಮರ್ಜೆನ್ಸಿಗೆ ಹಳ್ಳಿಗಳ್ದಾಗ ಕುಡಿಯೋ ನೀರಿಂದು ಬೋರು ಟ್ಯಾಂಕರ್ ಮುಖಾಂತರ ವಾಟರ್ ಸಪ್ಲೈ. ಈ ಸರ್ಕಾರದಾಗ 50 ಲಕ್ಷ ಅಲ್ಲ 5 ಲಕ್ಷ ರೂಪಾಯಿ ದುಡ್ಡು ಇಟ್ಟಿರಕ್ಕಿಲ್ಲ. ಅಂದ್ರೆ ಇಷ್ಟು ಬೇಜವಾಬ್ದಾರಿ ಸರ್ಕಾರ. ಇನ್ನೊಂದು ನಿಮಗೆ ಇಂಪಾರ್ಟೆಂಟ್ ವಿಷಯ ಯಾಕಂದ್ರೆ ಸಿದ್ದರಾಮಯ್ಯ ಸರ್ಕಾರ ಹೇಳ್ತಾರೋ ನಾವು ಬಡವ್ರ ಪರವಾಗಿ, ಅದು ಬಡವ್ರ ಸರ್ಕಾರ ಅಂತ. ನೀವೆಲ್ಲ ನೋಡಿರ್ಬೋದು, ಮೊನ್ನೆ ಎಲ್ಲ ಚೀಪ್ ಲಿಕ್ಕರ್ ರೇಟ್ ಎಷ್ಟು ಜಾಸ್ತಿ ಮಾಡಿದ್ರಿ ಅಂದ್ರೆ ಬಡವ್ರ ಕುಡೀರಿ ನೀವ ಸಾಯಿರಿ ಅಂತೇಳಿ. ಅಂದ್ರೆ ಶ್ರೀಮಂತ್ ಹೈ ಕ್ವಾಲಿಟಿ ರೇಟ್ ಯಾವುದೂ ಜಾಸ್ತಿ ಮಾಡೋದಿಲ್ಲ ಅವರು. ಚೀಪ್ ಲಿಕ್ಕರ್ ರೇಟ್ ಇಷ್ಟು ಜಾಸ್ತಿ ಮಾಡಿರಲ್ಲ ರೀ. ಸೊ ಅಂದ್ರೆ ಬಡವ್ರ ಪರ ಸರ್ಕಾರ ಅನ್ನೋದು ಪಾಪ, ಯಾಕಂದ್ರೆ ಕುಡಿಯೋರು ಕುಡಿಯಬೇಕು, ಕುಡಿಯೋ ಗತಿ ಇಲ್ಲ. ಕುಡಿದು ಅದ್ರೊಳಗೂ ಸಿದ್ದರಾಮಯ್ಯ ಅವರು ಬಡವ್ರನ್ನ ಸಾಯಿಸ್ತಾ ಇದಾರು. ಅಂದ್ರೆ ಇಂಥವು ಎಲ್ಲ ವಿಚಾರದಲ್ಲಿ ಮಿಲ್ಕ್ ಪ್ರೈಸ್ ಉದಾಹರಣೆ ನಮ್ಗೆ ಹೇಳ್ದಲ್ಲ, ಈಗ ಬೆಳಿಗ್ಗೆ ಯಾಕಂದ್ರೆ ಹಿಂದಕ್ಕೆ ಹೇಳಿದಾಗ ಮಿಲ್ಕ್ ತಗೊಳ್ತ್ನಾಗು ಬೆಳಿಗ್ಗೆ ಎದ್ದು ತಗೊಂಡ್ ಕೇಸಿ ಅಳ್ಕೋತ ಹೋಗಿದ್ರೆ, ರಾತ್ರಿ ಕುಡಿದು ಮಲ್ಕೋತ್ನಾಗ ತುಟ್ಟಿ ಅದು ಕುಡಿದು ಅವರು ಅಳ್ಕೋತ ಮಲ್ಕೋದು. ಅಂದ್ರೆ ಇವರು ಹಾಲು ಬಿಡ್ತಾಯಿಲ್ಲ, ಆಲ್ಕೋಹಾಲು ಬಿಡ್ತಾಯಿಲ್ಲ. ಅಂದ್ರೆ ಹಿಂಗಾಗಿ ಎಲ್ಲಾ ದೃಷ್ಟಿಯಿಂದ ತ್ರಾಸ ಕೊಡತ್ತಾರ್ರಿ ಈ ಸರ್ಕಾರ. ಇಷ್ಟು ಮಂಡ ಸರ್ಕಾರ ಐತಲ್ಲ. ಮತ್ತು ಅವ್ರೆಲ್ಲರೂ ಹೇಳ್ತಾರೆ ಈಗ ನಾವು ಗ್ಯಾರಂಟಿ ಕೊಡತ್ತು ಬಡವರಿಗೆಲ್ಲ ಅಂದ್ರೆ ಅಷ್ಟು ಶಕ್ತಿ ಮಾಡೋದು. ಗ್ಯಾರಂಟಿ ಕೊಟ್ಟರು ಒಂದ್ ಕಡೆ ಕೊಡ್ತಾರೆ, ಒಂದ್ ಕಡೆ ವಾಪಸ್ ತಗೋತಾರೆ ಎಲ್ಲಾ ರೇಟ್ಗಳು. ಈಗ ಅಭಯ್ ಪಾಟೀಲ್ ಅವ್ರು ಹೇಳಿದಂಗೆ ಆಲ್ಮೋಸ್ಟ್ ಆಲ್ ಸ್ಟ್ಯಾಂಪ್ ಡ್ಯೂಟಿ ಐತಿ, ಇದು ಇತಿಹಾಸ ಇದೆ ಕರ್ನಾಟಕ. ಇಷ್ಟು ಯಾವಾಗ ಮಾಡ್ರಿಕಿಲ್ಲ, ಒಂದ್ ಕಡೆ ಕೊಟ್ಟು ಒಂದ್ ಕಡೆ ಕಿತ್ಕೋತಾ ಇದ್ರೆ. ಅದಕ್ಕೆ ಇವರೆಲ್ಲ 2 ವರ್ಷದ ನಮ್ಮ ಸಾಧನಾ ಸಮಾವೇಶ ಅಂತ ಹೇಳ್ತಾರೋ. ಅದಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬೆಂಗಳೂರು ಮಟ್ಟದಿಂದ ಹಿಡಿದು ಹಳ್ಳಿವರೆಗೆ ಇದ್ರ ಬಗ್ಗೆ ಹೋರಾಟ ಮಾಡ್ತೀವಿ. ಮುಂದಿನ ದಿನಮಾನದಲ್ಲಿ ಕರ್ನಾಟಕ ರಾಜ್ಯ ಜನ ಇವ್ರಿಗೆ ತಕ್ಕ ಪಾಠನೂ ಕಲಿಸ್ತಾರೋ, ಶಿಕ್ಷಣ ಕೊಡ್ತಾರೋ. ಈಗ ತಾವು ಅಲ್ಲ ಸರ್ಕಾರ ತಗೋತಿದ್ದಾರ ಅವ್ರಿ, ಸರ್ಕಾರ ತಗೊಂಡಿಲ್ರಿ ಅವ್ರು. ಅಲ್ಲಲ್ಲ, ಅವ್ರ ಸರ್ಕಾರಕ್ಕಿಂತ ವೈಯಕ್ತಿಕ ಜಾಸ್ತಿ ಆಗೈತೆ ಸರ್ಕಾರಕ್ಕೆ. ಈಗ ಮಾಡ್ತಾ ಇದಾರೆ. ಯಾಕಂದ್ರೆ ನೋಡ್ರಿ, ನಾ ಏನೆಲ್ಲ ಕೆಲವೊಂದು ಗೊಂದಲ ಇದ್ವು ಎಲ್ಲ ರಾಜ್ಯ ಮಟ್ಟದಲ್ಲಿ ಎಲ್ಲ ಸರಿ ಮಾಡಿದಾರೋ. ಮುಂದಿನ ದಿನಮಾನದಾಗ ಸರಿಯಾಗಿ, ಯಾಕಂದ್ರೆ ಮುಂದೆ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತೈತಿ, ನಾವೆಲ್ಲ ಒಕ್ಕಟ್ಟಾಗಿರ್ಬೇಕಾಗ್ತೈತಿ. ಆಮೇಲೆ ಬಹಳಷ್ಟು ಮುನ್ಸಿಪಾಲಿಟಿ ಎಲೆಕ್ಷನ್ಗಳು ಮುಂದೆ ಬರ್ತಾವ್ರಿ 2028, ಯಾಕಂದ್ರೆ ವಿಧಾನಸಭೆ ಬರ್ತೈತಿ. ಈಗೆಲ್ಲ ಆಗಿದವ್ರು ಮತ್ತೆ ಸರಿ ಮಾಡ್ಕೊಂಡು ಎಲ್ಲಾರು ಹೋಗ್ಬೇಕಲ್ಲ, ಒಕ್ಕಟ್ಟಾಗಿ ಹೋಗುವಂತ ಕೆಲಸ ಮ್ಯಾಗಿನವ್ರು ಹೇಳಿದಾರು, ಇವರು ಮಾಡ್ತಾ ಇದಾರು, ಜಿಲ್ಲಾ ಲೆವೆಲ್ದಾಗ ನಾವು ಮಾಡ್ಕೋತಾ ಇದಾರೆ.
ಸರ್, ಇಷ್ಟೆಲ್ಲ ಭ್ರಷ್ಟಾಚಾರ ನಡೆದ್ರು ಯಾಕೆ ಜನರು ಬಿಜೆಪಿಗೆ ಆ ಲೆವೆಲ್ ಸಪೋರ್ಟ್ ಕೊಡ್ತಾ ಇಲ್ಲ, ಕಡಿಮೆ ಆಗಿದೆ ಅಂತ ಅನ್ಸ್ತಾ ಇದೆ. ಯಾವ ಹೋರಾಟ ಮಾಡ್ಬೇಕಾಗಿತ್ತು? ನಿಮ್ಮ ಒಳ ಜಗಳಗಳು ಏನದಾವ? ಇದು ಯಾವಾಗ ನಾವು ಒಗ್ಗಟ್ಟಾಗಿ ಕೂಡೋದು ನಾವು ನೋಡ್ಬೋದು ಅಥವಾ ಜನ ನೋಡ್ಬೋದು, ಜನ ಕೂಡಿ ಒಂದ್ ರೀತಿ
ಇದ ಯಾಕೋ ನಿಮ್ದು ಪ್ರೆಡಿಕ್ಷನ್ ತಪ್ಪಿದೆ. ಹಾಗಿರ್ತಿದ್ರೆ MP seat ಬರ್ಲಾಗ್ತಿತ್ತು ನಮ್ದ.
ಜನ ಬಿಜೆಪಿ ಜೊತೆಗೆ ಇದಾರ. ಅದಕ್ಕೆ ಸರ್ಕಾರ ಇದ್ದಾಗ, ಇಬ್ರಿಬ್ರು ಮಂತ್ರಿ ಇದ್ದಾಗ, ಮಂತ್ರಿನ ಮಗ ಕ್ಯಾಂಡಿಡೇಟ್ ಇದ್ದಾಗನು ಸೋಲ್ತಾನು, ಅದು ಹಿನಾಯ ಸೋಲ ಅನುಭವಿಸ್ತಾನು. ಇದ್ರ ಅರ್ಥ ಜನ ನಮ್ ಜೊತೆಗಿದಾರು. ಮತ್ ಜನ ಹೆಂಗಿ ಯುದ್ಧ ಇದ್ದಾಗ ಬರ್ತಾರ ಅವ್ರು. ಇದ್ದ ಸಂದರ್ಭದಲ್ಲಿ, ಚುನಾವಣೆ ಸಂದರ್ಭದಲ್ಲಿ ಈಗ ಒಮ್ಮೆ ಗ್ಯಾರಂಟಿಗ ಮೋಸ ಹೋಗ್ಯಾರ ಪಾಪ. ಇನ್ನು ಮುಂದಿನ ಸಲ ಗ್ಯಾರಂಟಿ ಕೊಡ್ತಾರ ಅವ್ರಿಗೆ, ನಿಮ್ದು ಏನು ವ್ಯವಸ್ಥೆ ಮಾಡೋದಂತ. ಇದ ನಾವು ನವ ನೀವ ಅಧಿಕಾಯ್ಬೇಕಷ್ಟೇ.
ಅಲ್ಲ, ಸರ್ಕಾರ ತಗೋತಿದ್ರ ಅವ್ರಿ, ಸರ್ಕಾರ ತಗೊಂಡಿಲ್ರಿ ಅವ್ರು. ಅಲ್ಲಲ್ಲ, ಅವ್ರ ಸರ್ಕಾರಕ್ಕಿಂತ ವೈಯಕ್ತಿಕ ಜಾಸ್ತಿ ಆಗೈತೆ ಸರ್ಕಾರಕ್ಕೆ. ಈಗ ಮಾಡ್ತಾ ಇದಾರೆ. ಯಾಕಂದ್ರೆ ನೋಡ್ರಿ, ನಾ ಏನೆಲ್ಲ ಕೆಲವೊಂದು ಗೊಂದಲ ಇದ್ವು ಎಲ್ಲ ರಾಜ್ಯ ಮಟ್ಟದಲ್ಲಿ ಎಲ್ಲ ಸರಿ ಮಾಡಿದಾರೋ ಮುಂದಿನ ದಿನಮಾನದಾಗ ಸರಿಯಾಗಿ. ಯಾಕಂದ್ರೆ ಮುಂದೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತೈತಿ, ನಾವೆಲ್ಲ ಒಕ್ಕಟ್ಟಾಗಿರ್ಬೇಕಾಗ್ತೈತಿ. ಆಮೇಲೆ ಬಹಳಷ್ಟು ಮುನ್ಸಿಪಾಲಿಟಿ ಎಲೆಕ್ಷನ್ಗಳು ಮುಂದೆ ಬರ್ತಾವ್ರಿ 2028ಕ್ಕೆ, ಯಾಕಂದ್ರೆ ವಿಧಾನಸಭೆ ಬರ್ತೈತಿ. ಈಗೆಲ್ಲ ಆಗಿದವ್ರು ಮತ್ತೆ ಸರಿ ಮಾಡ್ಕೊಂಡು ಎಲ್ಲಾರು ಹೋಗ್ಬೇಕಲ್ಲ, ಒಕ್ಕಟ್ಟಾಗಿ ಹೋಗುವಂತ ಕೆಲಸ ಮ್ಯಾಗಿನವ್ರು ಹೇಳಿದರು, ಇವರು ಮಾಡ್ತಾ ಇದಾರು, ಜಿಲ್ಲಾ ಲೆವೆಲ್ದಾಗ ನಾವು ಮಾಡ್ಕೋತಾ ಇದಾರೆ.
ಸರ್, ಇಷ್ಟೆಲ್ಲ ಭ್ರಷ್ಟಾಚಾರ ನಡೆದ್ರು ಯಾಕೆ ಜನರು ಬಿಜೆಪಿಗೆ ಆ ಲೆವೆಲ್ ಸಪೋರ್ಟ್ ಕೊಡ್ತಾ ಇಲ್ಲ, ಕಡಿಮೆ ಆಗಿದೆ ಅಂತ ಅನ್ಸ್ತಾ ಇದೆ. ಯಾವ ಹೋರಾಟ ಮಾಡ್ಬೇಕಾಗಿತ್ತು? ಒಳ ಜಗಳಗಳು ಏನದಾವ? ಇದು ಯಾವಾಗ ನಾವು ಒಗ್ಗಟ್ಟಾಗಿ ಕೂಡೋದು ನಾವು ನೋಡ್ಬೋದು ಅಥವಾ ಜನ ನೋಡ್ಬೋದು, ಜನ ಕೂಡಿ ಒಗ್ಗಟ್ಟಾಗಿ.
ಇದ ಯಾಕೋ ನಿಮ್ದು ಪ್ರೆಡಿಕ್ಷನ್ ತಪ್ಪಿದೆ. ಹಾಗಿರ್ತಿದ್ರೆ MP seat ಬರ್ಲಾಗ್ತಿತ್ತು ನಮ್ದ. ಜನ ಬಿಜೆಪಿ ಜೊತೆಗೆ ಇದಾರ. ಅದಕ್ಕೆ ಸರ್ಕಾರ ಇದ್ದಾಗ, ಇಬ್ರಿಬ್ರು ಮಂತ್ರಿ ಇದ್ದಾಗ, ಮಂತ್ರಿನ ಮಗ ಕ್ಯಾಂಡಿಡೇಟ್ ಇದ್ದಾಗನು ಸೋಲ್ತಾನು, ಅದು ಹಿನಾಯ ಸೋಲ ಅನುಭವಿಸ್ತಾನು. ಇದ್ರ ಅರ್ಥ ಜನ ನಮ್ ಜೊತೆಗಿದಾರು. ಮತ್ ಜನ ಹೆಂಗಿ ಯುದ್ಧ ಇದ್ದಾಗ ಬರ್ತಾರ ಅವ್ರು. ಇದ್ದ ಸಂದರ್ಭದಲ್ಲಿ, ಚುನಾವಣೆ ಸಂದರ್ಭದಲ್ಲಿ ಈಗ ಒಮ್ಮೆ ಗ್ಯಾರಂಟಿಗ ಮೋಸ ಹೋಗ್ಯಾರ ಪಾಪ. ಇನ್ನು ಮುಂದಿನ ಸಲ ಗ್ಯಾರಂಟಿ ಕೊಡ್ತಾರ ಅವ್ರಿಗೆ, ನಿಮ್ದು ಏನು ವ್ಯವಸ್ಥೆ ಮಾಡೋದಂತ. ಇದ ನಾವು ನವ ನೀವ ಅಧಿಕಾಯ್ಬೇಕಷ್ಟೇ.
ಅಲ್ಲಿ ಮಳೆ ಸ್ಟಾರ್ಟ್ ಆಯ್ತು. ಬಿಸಿಲುಗಾಲದಾಗ ಕನಿಷ್ಠ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ 50 ಲಕ್ಷ ರೂಪಾಯಿ ಕುಡಿಯೋ ನೀರಿನ ಅಮೌಂಟ್ ಇಡ್ತಿದ್ರಿ. ಮೊನ್ನೆ ನಾವೆಲ್ಲ ಅಂದ್ರೆ ಬಿಸಿಲು ಸ್ಟಾರ್ಟ್ ಆದಾಗ ಮಾರ್ಚ್ ಏಪ್ರಿಲ್ದಾಗ ಗೌರ್ಮೆಂಟ್ದಿಂದ ಅಂದ್ರೆ 5 ಲಕ್ಷ ರೂಪಾಯಿ ದುಡ್ಡು ಹಿಡಿದಲ್ರಿ. ಅಂದ್ರೆ ಎಮರ್ಜೆನ್ಸಿಗೆ ಹಳ್ಳಿಗಳ್ದಾಗ ಕುಡಿಯೋ ನೀರಿಂದು ಬೋರು ಟ್ಯಾಂಕರ್ ಮುಖಾಂತರ ವಾಟರ್ ಸಪ್ಲೈ. ಈ ಸರ್ಕಾರದಾಗ 50 ಲಕ್ಷ ಅಲ್ಲ 5 ಲಕ್ಷ ರೂಪಾಯಿ ದುಡ್ಡು ಇಟ್ಟಿರಕ್ಕಿಲ್ಲ. ಅಂದ್ರೆ ಇಷ್ಟು ಬೇಜವಾಬ್ದಾರಿ ಸರ್ಕಾರ. ಇನ್ನೊಂದು ನಿಮಗೆ ಇಂಪಾರ್ಟೆಂಟ್ ವಿಷಯ ಯಾಕಂದ್ರೆ ಸಿದ್ದರಾಮಯ್ಯ ಸರ್ಕಾರ ಹೇಳ್ತಾರೋ ನಾವು ಬಡವ್ರ ಪರವಾಗಿ, ಅದು ಬಡವ್ರ ಸರ್ಕಾರ ಅಂತ. ನೀವೆಲ್ಲ ನೋಡಿರ್ಬೋದು, ಮೊನ್ನೆ ಎಲ್ಲ ಚೀಪ್ ಲಿಕರ್ ರೇಟ್ ಎಷ್ಟು ಜಾಸ್ತಿ ಮಾಡಿದ್ರಿ ಅಂದ್ರೆ ಬಡವ್ರ ಕುಡೀರಿ ನೀವ ಸಾಯಿರಿ ಅಂತ ಹೇಳಿ. ಅಂದ್ರೆ ಶ್ರೀಮಂತ್ ಹೈ ಕ್ವಾಲಿಟಿ ರೇಟ್ ಯಾವುದೂ ಜಾಸ್ತಿ ಮಾಡೋದಿಲ್ಲ ಅವರು. ಚೀಪ್ ಲಿಕರ್ ರೇಟ್ ಇಷ್ಟು ಜಾಸ್ತಿ ಮಾಡಿರಲ್ಲ ರೀ. ಸೊ ಅಂದ್ರೆ ಬಡವ್ರ ಪರ ಸರ್ಕಾರ ಅನ್ನೋದು ಪಾಪ, ಯಾಕಂದ್ರೆ ಕುಡಿಯೋರು ಕುಡಿಯಬೇಕು, ಕುಡಿಯೋ ಗತಿ ಇಲ್ಲ.
ಕುಡಿದು ಅದ್ರೊಳಗೂ ಸಿದ್ದರಾಮಯ್ಯ ಅವರು ಬಡವ್ರನ್ನ ಸಾಯಿಸ್ತಾ ಇದಾರು. ಅಂದ್ರೆ ಇಂಥವು ಎಲ್ಲಾ ವಿಚಾರದಲ್ಲಿ ಮಿಲ್ಕ್ ಪ್ರೈಸ್ ಉದಾಹರಣೆ ನಮ್ಗೆ ಹೇಳಿದಲ್ಲ, ಈಗ ಬೆಳಿಗ್ಗೆ ಯಾಕಂದ್ರೆ ಹಿಂದಕ್ಕೆ ಹೇಳಿದಾಗ ಮಿಲ್ಕ್ ತಗೊಳ್ತ್ನಾಗು ಬೆಳಿಗ್ಗೆ ತಗೊಂಡ್ ಕೇಸಿ ಅಳ್ಕೋತ ಹೋಗಿದ್ರೆ, ರಾತ್ರಿ ಕುಡಿದು ಮಲ್ಕೋತ್ನಾಗ ತುಟ್ಟಿ ಇದ್ದ ಅದು ಕುಡಿದು ಅವರು ಅಳ್ಕೋತ ಮಲ್ಕೋದು. ಅಂದ್ರೆ ಇವ್ರು ಹಾಲು ಬಿಡ್ತಲ್ಲ, ಆಲ್ಕೋಹಾಲು ಬಿಡ್ತಲ್ಲ. ಅಂದ್ರೆ ಹಿಂಗಾಗಿ ಎಲ್ಲಾ ದೃಷ್ಟಿಯಿಂದ ತ್ರಾಸ ಕೊಡತ್ತಾರ್ರಿ. ಈ ಸರ್ಕಾರ ಇಷ್ಟು ಮಂಡ ಸರ್ಕಾರ ಐತಲ್ಲ. ಮತ್ತು ಅವ್ರೆಲ್ಲರೂ ಹೇಳ್ತಾರೆ ಈಗ ನಾವು ಗ್ಯಾರಂಟಿ ಕೊಡತ್ತು ಬಡವರಿಗೆಲ್ಲ ಅಂದ್ರೆ ಅಷ್ಟು ಶಕ್ತಿ ಮಾಡೋದು. ಗ್ಯಾರಂಟಿ ಕೊಟ್ಟರು ಒಂದ್ ಕಡೆ ಕೊಡ್ತಾರೆ, ಒಂದ್ ಕಡೆ ವಾಪಸ್ ತಗೋತಾರೆ. ಎಲ್ಲಾ ರೇಟ್ಗಳು ಈಗ ಅಭಯ್ ಪಾಟೀಲ್ ಅವ್ರು ಹೇಳಿದಂಗೆ ಆಲ್ಮೋಸ್ಟ್ ಆಲ್ ಸ್ಟ್ಯಾಂಪ್ ಡ್ಯೂಟಿ ಐತಿ. ಇದು ಇತಿಹಾಸ ಇದೆ ಕರ್ನಾಟಕ, ಇಷ್ಟು ಯಾವಾಗ ಮಾಡ್ಲಿಕ್ಕಿಲ್ಲ. ಒಂದ್ ಕಡೆ ಕೊಟ್ಟು ಒಂದ್ ಕಡೆ ಕಿತ್ಕೋತಾ ಇದ್ರೆ ಅದಕ್ಕೆ ಇವರೆಲ್ಲ 2 ವರ್ಷದ ನಮ್ಮ ಸಾಧನಾ ಸಮಾವೇಶ ಅಂತ ಹೇಳ್ತಾರೋ. ಅದಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬೆಂಗಳೂರು ಮಟ್ಟದಿಂದ ಹಿಡಿದು ಹಳ್ಳಿವರೆಗೆ ಇದ್ರ ಬಗ್ಗೆ ಹೋರಾಟ ಮಾಡ್ತೀವಿ. ಮುಂದಿನ ದಿನಮಾನದಲ್ಲಿ ಕರ್ನಾಟಕ ರಾಜ್ಯ ಜನ ಇವ್ರಿಗೆ ತಕ್ಕ ಪಾಠನೂ ಕಲಿಸ್ತಾರೋ, ಶಿಕ್ಷಣ ಕೊಡ್ತಾರೋ. ಈಗ ತಾವು
ಅಲ್ಲ, ಬಿಜೆಪಿ.